ಬೆಳಗಾವಿಯ ಸ್ಮಾರ್ಟ್ ಸಿಟಿ ನಿರ್ಲಕ್ಷ್ಯದಿಂದ ಡಿವೈಡರ್ ಮೇಲೆ ನಿರ್ಮಾಣ ಮಾಡಿರುವ ತರಕಾರಿ ಮಳಿಗೆಯನ್ನು ಹಂಚಿಕೆ ಮಾಡದೇ ಇರುವುದರಿಂದ ಅಕ್ರಮ ಚಟುವಟಿಕೆಯ ತಾಣವಾಗಿ ಮಾರ್ಪಟ್ಟಿದ್ದು ಜನರು ಹಿಡಿ ಶಾಪ ಹಾಕಿ ಸಂಚರಿಸುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಇಲ್ಲಿನ ನಾಥ ಪೈ ವೃತ್ತದಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ನಿರ್ಮಾಣ ಮಾಡಿರುವ ತರಕಾರಿ ಮಳಿಗೆಯನ್ನು ನಿರ್ಮಾಣ ಮಾಡಿ 2.5 ವರ್ಷ ಕಳೆಯುತ್ತಾ ಬಂದರೂ ಇಲ್ಲಿಯವರೆಗೂ ಅದನ್ನ ಹಂಚಿಕೆ ಮಾಡಿಲ್ಲ. ಇಲ್ಲಿಯ ಜನರು ತಮ್ಮ ಬಟ್ಟೆ ಒಗೆದು ಒಣ ಹಾಕೋದು, ವಾಹನದ ಪಾರ್ಕಿಂಗ್ ಪ್ಲೇಸ್, ರಾತ್ರಿ ಆದ್ರೆ ಸಾಕು ಕುಡುಕರ ಅಡ್ಡವಾಗಿ ಪರಿವರ್ತನೆ ಆಗಿದ್ದು, ಈ ಮಳಿಗೆಯನ್ನು ತುಕ್ಕು ಹಿಡಿಯುವ ಮುನ್ನ ಹಂಚಿಕೆ ಮಾಡಬೇಕು ಎನ್ನುವುದು ಫಲಾನುಭವಿಗಳ ಆಗ್ರಹವಾಗಿದೆ.
Nath Pai Circle ಹಿಡಿದು ಬಸ್ಸು ಸರ್ಕಲ್ ಮಠ ರೀ. ಇಲ್ಲಿ ಸ್ಪೀಡ್ ಬ್ರೇಕ್ ಇಲ್ಲ ರೀ. ಇಲ್ಲಿ ಯಾವ ಒಂದು ಸ್ಪೀಡ್ ಬ್ರೇಕ್ ಇಲ್ಲ. ಮೇಲಿನ ಮೇಲೆ ಆಕ್ಸಿಡೆಂಟ್ಗಳು ಆಗ್ತಾವೆ ರೀ. ಇಲ್ಲಿ ಒಂದು ಗಿಡ ಒಂದು ಒಣಗಿದೈತಿ ರೀ. ಅದು ಭಾಳ ದಿವಸ ಆತು, 3 ವರ್ಷ ಆತು ರೀ. ಇನ್ನೂ ಮಟ್ಟ ಅದು ಯಾರು ನೋಡಾಕತ್ತಿಲ್ಲ, ಮಾಡಾಕತ್ತಿಲ್ಲ ರೀ. ಅದೊಂದು ರೈವರ್ ಪ್ಯಾಟಿ ಇರ್ತೈತೆ ರೀ. ಇಲ್ಲಿ ಬಿತ್ತಂದ್ರೆ ಎಲ್ಲರಿಗೂ ನುಕ್ಸಾನ್ ಆಗ್ತೈತೆ ರೀ. ಅದಷ್ಟು ಮೇಲಿನ ಮೇಲೆ ನೋಡಿ ಹೋಗ್ತಾರೆ ರೀ, ಮಾಡೋಂಗಿಲ್ಲ ಯಾರು. ಅದು ಆಗಿದಷ್ಟು ಲಗೂಟ ಮಾಡಿ ಮುಗಿಸ್ರಿ ಅದು.
Nath Pai ವೃತ್ತದಲ್ಲಿ ರಸ್ತೆಯ ಮೇಲೆ ತರಕಾರಿ ಮಾರಾಟ ಮಾಡುತ್ತಿದ್ದಾರೆ ಎಂದು ಅವರನ್ನ ಒಕ್ಕಲೆಬ್ಬಿಸಿ ನಿಮಗೆ ಸುಸಜ್ಜಿತ ಮಳಿಗೆ ನಿರ್ಮಾಣ ಮಾಡಿಕೊಡುವುದಾಗಿ ಹೇಳಿ ಸ್ಮಾರ್ಟ್ ಸಿಟಿ ಯೋಜನೆಯಡಿಯಲ್ಲಿ ದೇಶದಲ್ಲಿ ಎಲ್ಲಿಯೂ ಡಿವೈಡರ್ ಮೇಲೆ ಮಾಡದ ಮಳಿಗೆಯನ್ನು ನಿರ್ಮಿಸಿ ಅವುಗಳನ್ನು ಹಸ್ತಾಂತರ ಮಾಡದೇ ಇರುವುದು ಇಲ್ಲಿನ ನಾಗರಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ವರದಿ ಮಾಡಲು ಹೋದ ವರದಿಗಾರರ ಮೇಲೆ ಬಿಜೆಪಿ ಕಾರ್ಯಕರ್ತ ಎಂದು ಹೇಳಿ ಪ್ರಭಾವಿ ನಾಯಕನ ಹೆಸರು ಹೇಳಿಕೊಂಡು ಬಂದಿದ್ದ ವ್ಯಕ್ತಿಯೋರ್ವ ಈ ಸುದ್ದಿ ಮಾಡಬೇಡಿ ಎಂದು ಬೆದರಿಕೆ ಹಾಕಿದ್ದ ಘಟನೆಯೂ ನಡೆಯಿತು. ಒಟ್ಟಾರೆ ನಾಥ ಪೈ ವೃತ್ತದ ಡಿವೈಡರ್ ಮೇಲೆ ತರಕಾರಿ ಮಳಿಗೆ ನಿರ್ಮಾಣ ಮಾಡಿದ್ದು ದೊಡ್ಡ ದುರಂತ. ಆದರೂ ಈ ಮಳಿಗೆ ಹಂಚಿಕೆ ಮಾಡಲು ಮೀನಾಮೇಷ ಎಣಿಸುತ್ತಿರುವುದು ಏಕೆ? ಕೂಡಲೇ ಫಲಾನುಭವಿಗಳಿಗೆ ಮಳಿಗೆ ಹಂಚಿಕೆ ಮಾಡಬೇಕೆಂಬುದು ಸಾರ್ವಜನಿಕರ ಆಗ್ರಹವಾಗಿದೆ. Vinod Kolkar, KNN Kannada news, Belagavi.